ಫಲಿಸಲಿಲ್ಲ ಚಿಕಿತ್ಸೆ, ಇಹಲೋಕ ತ್ಯಜಿಸಿದ ಗೋಮಾತೆ. ಧಾರವಾಡ ಕುಮಾರೇಶ್ವರ ನಗರದ 2ನೇ ಕ್ರಾಸ್ನಲ್ಲಿ ಆಕಳೊಂದು ಕರುವಿಗೆ ಜನ್ಮ ನೀಡಿ ಕ್ಯಾಲ್ಸಿಯಂ ಕೊರತೆಯಿಂದಾಗಿ ಮಲಗಿದ ಜಾಗದಲ್ಲೇ ಮಲಗಿ ಗಾಯಗೊಂಡಿತ್ತು. ಕಳೆದ 15 ದಿನಗಳಿಂದ ಆಕಳಿಗೆ ಪ್ರಾಣಿಪ್ರಿಯ ಸೋಮಶೇಖರ್ ಚನ್ಶೆಟ್ಟಿಯವರು ನಿಸ್ವಾರ್ಥದಿಂದ ಅದೇ ಜಾಗದಲ್ಲಿ ಚಿಕಿತ್ಸೆ ನೀಡುತ್ತಿದ್ದರು. ಆದರೆ ಆಕಳು ಚಿಕಿತ್ಸೆ ಫಲಿಸದೆ ಕೊನೆಯುಸಿರೆಳೆದಿದೆ. ಆಕಳು ಕರುವಿಗೆ ಜನ್ಮ ನೀಡಿದ ನಂತರ ಕರು ತೀರಿ ಹೋಗಿತ್ತು. ಆದರೆ ಆ ಆಕಳಿಗೆ ಕ್ಯಾಲ್ಸಿಯಂ ಕೊರತೆಯುಂಟಾಗಿ ಏಳಲು ಆಗದೆ ಮಲಗಿದ ಜಾಗದಲ್ಲೇ ಮಲಗಿತ್ತು. 2-3 ಬಾರಿ ಮೇಲೇಳಲು ಹೋಗಿ ಬಿದ್ದು ಗಾಯಗೊಂಡಿತ್ತು. ಆಕಳ ಈ ಪರಿಸ್ಥಿತಿ ಕಂಡು ಅಲ್ಲಿನ ಸ್ಥಳೀಯರು ಪಶು ಇಲಾಖೆಗೆ ಮಾಹಿತಿ ನೀಡಿದರು. ಅಲ್ಲಿನ ನಿವಾಸಿಗಳು ಸಹ ಆ ಗೋವಿನ ಬಗ್ಗೆ ಅತ್ಯಂತ ಕಾಳಜಿಯಿಂದ ಅದರ ಆರೈಕೆ ಮಾಡುತ್ತಿದ್ದರು. ಮಳೆಯಿಂದ ರಕ್ಷಣೆ ಮತ್ತು ಔಷಧ ಉಪಚಾರ ಮಾಡಿದರು. ಆದರೆ ಚಿಕಿತ್ಸೆ ಫಲಿಸದೆ ಆಕಳು ಶುಕ್ರವಾರ ಕೊನೆಯುಸಿರೆಳೆದಿದೆ. ಸಾವಿಗೀಡಾದ ಗೋಮಾತೆಯನ್ನ ಅಲ್ಲಿನ ಸ್ಥಳೀಯರು ಹಾಗೂ ಸೋಮಶೇಖರ್ ಅವರು ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳ ಮೂಲಕ ಈಶ್ವರ ದೇವಸ್ಥಾನದ ಆವರಣದಲ್ಲಿ ಮಣ್ಣು ಮಾಡಿದ್ದಾರೆ.
ಜಯ ಲಿಂಗ ಜಯ ಲಿಂಗ ಜಯ ಮಂಗಳ ಚಿಲ್ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಮಂಗಳ ಚಿಲ್ಲಿಂಗ ಜಯ ಪರ ಲಿಂಗ ಜಯ ಲಿಂಗ ಜಯ ಮಂಗಳ ಚಿಲ್ಲಿಂಗ ಕರದಿ ಪಾವನಲಿಂಗ ವರಬಿಂದು ಘನಲಿಂಗ ಶಿವಚರ ಶಿವರುಚಿಲಿಂಗ ಶಿವಚರ ಶಿವರುಚಿಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಮಂಗಳ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಮಂಗಳ ಚಿಲ್ಲಿಂಗ. ಸ್ಮರ್ಶೋಪರೇಣ ನಾಕಮೇತಂ ಗುಹಾಯ ವಿಭ್ರಾಜಿತೆ ದಿದೇವಿಶಂತ ವೇದಾಂತ ವಿಜ್ಞಾನಾಸನೆ ಸದಾತ ಸನ್ಯಾಸ ಯೋಗ ಯದಸತ್ವಾಹತೆ ಬ್ರಹ್ಮಲೋಕೆ ತ್ರಿಪುರಾ.
ಸರ್, ಇವತ್ತ ಅದ 15 ದಿನದ್ಲಿಂತ್ರ ನಾವೇನ್ ಸತತ ಪ್ರಯತ್ನ ಮಾಡತ್ತಿದ್ವಿ. ಒಂದ್ ಆಕಳ ಡೆಲಿವರಿ ಆಗಿ ಅದ ಮರಿ ಸತ್ತಿತ್ತ, ತಾಯಿಗೆ ಹೇಳಕ್ ಬರವಲ್ತಾಗಿತ್ತ. ಸೊ ಇವತ್ತು ಅದ ಮಧ್ಯಾಹ್ನ ಒಂದೂರಿಗೆ ತೀರ್ಕೊಂತು. ಸೊ ಅದನ್ನ ನಾವು ಇಲ್ಲಿ ಈಶ್ವರ ಗುಡಿ ಒಳಗ ಕುಮಾರೇಶ್ವರ ನಗರ್ನಾಗ ಅದನ್ನ ಇದು ಮಾಡಿದ್ವಿ ಸರ್, ಮಣ್ಣು ಮಾಡಿದ್ವಿ. ಸೊ ಅದನ್ನ ವಿಷಯ ಹೇಳಕಂತ.
ಅದರದ್ದು ಕ್ಯಾಲ್ಸಿಯಂ ಕಡಿಮೆ ಆಗಿ ಸರ್, ಇವು ಬಿಡಾಡಿ ಆಕಳ ಆಗ್ತಾವ. ಸೊ ಅವನ್ನ ಕ್ಯಾಲ್ಸಿಯಂ ಕೊರತೆಲಿಂತ್ರ ಅದು ಕಾಲಿಗೆ, ಹಿಂದಿನ ಕಾಲಿಗೆ ಶಕ್ತಿ ಇರಲಿಲ್ಲ ಸರ್ ಡೆಲಿವರಿ ಆದಿಂದ. ಸೊ ಅದಕ್ಕೆ ನಮ್ಮ ಅಗ್ರಿ ಕಾಲೇಜಿಂದ ಅನಿಲ್ ಪಾಟೀಲ್ ಸರ್, ಆಮ್ಯಾಕ ಡಾಕ್ಟರ್ ಬನ್ನೂರ್ ಸರ್ ಗೈಡೆನ್ಸ್ ಮೇಲೆ ಅದಕ್ಕೆ ಸ್ವಲ್ಪ ಟ್ರೀಟ್ಮೆಂಟ್ ಮಾಡಿದ್ವಿ ನಾವು. ಬಟ್ ಅದು
ಬಟ್ ಅದನ್ನ ಇವತ್ತು ಉಳಿಸ್ಕೋಕ್ ಆಗ್ಲಿಲ್ಲ ನಮ್ ಕಡೆ. ಇವತ್ತು ಮಧ್ಯಾಹ್ನ 1:30 ಅಷ್ಟೊತ್ತಿಗೆ ಅದ ತೀರ್ಕೊಂತ ಅದನ್ನಲ್ಲೇ ನಮ್ಮ ಕುಮಾರೇಶ್ವರದ ಈಶ್ವರ ದೇವಸ್ಥಾನದೊಳಗ ಮಣ್ಣು ಮಾಡಿದ್ವಿ. ಎಲ್ಲರದು ಸಹಕಾರ ಬಂತು. ಸ್ಪೆಷಲಿ ನಮ್ಮ ಸೋಮಶೇಖರ್ ಚನ್ಶೆಟ್ಟಿ ಅವ್ರದ್ದು ಎಫರ್ಟ್ ಭಾಳ ಇತ್ತು. ರಾತ್ರಿ ಹಗಲು ಅನ್ನೋದು ಇಲ್ಲೇ ಕುಂತ ದಿವಸ ಸಲೈನು, ಇಂಜೆಕ್ಷನ್ ಎಲ್ಲ ಮಾಡಿ ಭಾಳ ಹೆಲ್ಪ್ ಮಾಡಿದ. ಸೊ ಸೋಮಶೇಖರ್ ಚನ್ಶೆಟ್ಟಿಗೆ thank you ಹೇಳ್ತೇವೆ.
ಇಂದು ಕುಮಾರೇಶ್ವರ ನಗರದ ಈಶ್ವರ ದೇವಸ್ಥಾನದೊಳಗಡೆ ಕಳೆದ 15 ದಿವಸದಿಂದ ಕುಮಾರೇಶ್ವರ ನಗರದೊಳಗಡೆ ಒಂದು ಆಕಳ ಏನು ಹುಷಾರಿಲ್ದ ಇತ್ತು. ಅದು ಹೊಟ್ಟೆಲೇ ಇರುವಂತ ಸಂದರ್ಭದೊಳಗಡೆ ಡೆಲಿವರಿ ಆಗೋ ಟೈಮ್ನಾಗ ಸ್ವಲ್ಪ ಸಮಸ್ಯೆ ಆಗಿತ್ತು. ಕೊನೆಗೆ ಅದು ಕ್ಯಾಲ್ಸಿಯಂ ಕಡಿಮೆ ಆಗಿ ಚೇತರಿಸ್ಕೊಳ್ತಾ ಇದ್ದಂತ ಅಂತೇಳಿ ಬಹಳ ಪ್ರಯತ್ನ ಪಟ್ವಿ ಎಲ್ಲರೂ ಸೇರಿ. ಮುಖ್ಯವಾಗಿ ಕುಮಾರೇಶ್ ನಗರ ಸುತ್ತಮುತ್ತಲ ಏರಿಯಾದವರು ಬಹಳ ಸಹಕಾರ ಕೊಟ್ರು. ಇದಕ್ಕೆ ಪ್ರಾಣಿ ಪ್ರಿಯ ಆಗಿರ್ತಕ್ಕಂಥ ಸೋಮಶೇಖರ್ ಚನ್ಶೆಟ್ಟಿ ಅವರು ಕೂಡ ಕಳೆದ ರಾತ್ರಿ 1 ಗಂಟೆವರೆಗೂ ನಿಂತ್ಕೊಂಡು ಸಾಕಷ್ಟು ಟ್ರೀಟ್ಮೆಂಟ್ ಅನ್ನ ಕೊಟ್ರು. ಇವತ್ತು ಮಧ್ಯಾಹ್ನ ಶ್ರಾವಣ ಮಾಸದ ಶುಕ್ರವಾರ ದಿವಸ, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸದ ಇವತ್ತು ಮರಣ ಹೊಂದಿದ್ದಕ್ಕೋಸ್ಕರವಾಗಿ ನಾವು ಈಶ್ವರ ದೇವಸ್ಥಾನದ ಒಂದು ಆವರಣದೊಳಗಡೆ ಇವತ್ತು ಅಂತ್ಯ ಸಂಸ್ಕಾರವನ್ನ ಮಾಡಿದ್ದೀವಿ. ಅದಕ್ಕೆ ದಯವಿಟ್ಟು ತಮ್ಮ ಎಲ್ಲ ಕಡೆ ಒಂದು ವಿನಂತಿ ಅಂತಂದ್ರೆ, ಇಂಥ ಬಿಡಾಡಿ ದನಗಳೇನು ಇವತ್ತು ನಮ್ಮ ನಮ್ಮ ಏರಿಯಾದಾಗ ಇರ್ತಾವ, ಪ್ಲಾಸ್ಟಿಕ್ ಅದು ಅಂತ ತಿಂತಿರ್ತಾವ, ಅವನ್ನ ಸ್ವಲ್ಪ ನಾವು ದನಗಳ ಬಗ್ಗೆ ನಾವು ಕಾಳಜಿನ ವಹಿಸ್ಬೇಕು. ಅದೇ ರೀತಿಯಾಗಿ ಈ ಒಂದು ಇಂಥ ಪ್ರಾಣಿಗಳೇನ ಸಮಸ್ಯೆ ಆದ್ರೆ ಇಡೀ ಧಾರವಾಡದೊಳಗೆ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಸೋಮಶೇಖರ್ ಚನ್ಶೆಟ್ಟಿ ಅವ್ರಿಗೂ ಕೂಡ ಸಾಕಷ್ಟು ಪ್ರಯತ್ನಗಳು ಇದು ಇದು ಒಂದ ಅಂತಲ್ಲ, ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಅವ್ರಿಗೂ ಕೂಡ ನಾವೆಲ್ಲರೂ ಸೇರಿ ಸಪೋರ್ಟ್ ಮಾಡ್ಬೇಕಂತ ಈ ಮೂಲಕ.